ಅಂತ ಹೇಳಿ. ಇದು ನಾನು ಬಂದಾಗಲೂ ಕೇಳಿದ್ರು, ನಮ್ಗಿಲ್ಲಿ ಕೂಡ್ಲಿಕ್ಕೆ ಜಾಗ ಇಲ್ಲ, ನಮ್ಗೊಂದು ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಒಂದ್ ಜಾಗ ಇಲ್ಲ ಅಂತ ಹೇಳಿ. ಸೊ ಈಗಾಗಲೇ ಅವರು ನನ್ನ ತಂದೆಯವ್ರ ಹತ್ರ ಹೋಗಿದ್ದಾರೆ. ಅವ್ರು ಏನ್ ಭರವಸೆ ಕೊಟ್ಟಿದ್ದಾರೆ ಅಂದ್ರೆ, ನಾವು ಐವತ್ತು ಲಕ್ಷ ಗೌರ್ಮೆಂಟ್ ಇಂದ ಕೊಡಿಸ್ತೇವೆ, ಇಲ್ಲಿ ಸಭಾಭವನ ಆಗ್ತದೆ. ಅವತ್ತು ನಾನು ಇಲ್ಲಿ ಮಾತು ಕೊಟ್ಟು ಹೋಗಿದ್ದೆ, ಇಲ್ಲೊಂದು ಸಭಾಭವನ ಮಾಡ್ಕೊಡ್ತೇವೆ ಅಂತ ಹೇಳಿ. ಆ ಮಾತಿಗೆ ಇವತ್ತಿಗೂ ಬದ್ಧರಾಗಿದ್ದೇವೆ. ಮತ್ತೊಂದು ಏನ್ ಹೇಳಿದ್ರು ನನ್ನ ತಂದೆಯವರು ಅಂತ ಹೇಳಿದ್ರೆ, ಪ್ರತಿ ವರ್ಷ ನಾನು ನಿಮ್ಗೆ ಒಂದ್ ಲಕ್ಷ ಕೊಡ್ತೇನೆ, ಅದನ್ನ ನೀವು ಬ್ಯಾಂಕ್ ಅಲ್ಲಿ ಎಫ್ ಡಿ ಇಟ್ಟು ಅದ್ರಲ್ಲಿ ಏನ್ ಬರ್ತದೆ ಅಂತಲ್ಲ, ಅದರಲ್ಲಿ ನಿಮ್ಮ ಸಮಾಜದಲ್ಲಿ ಅಥವಾ ನಿಮ್ಮ ಊರಿನಲ್ಲಿ ಬಡ ಮಕ್ಕಳಿಗೆ ಓದ್ಲಿಕ್ಕೆ ಕೊಡಿ ಅಂತ ಹೇಳಿ. ಈ ವರ್ಷ ಮೂರನೇ ವರ್ಷ ನಾವ್ ಈ ವರ್ಷನೂ ಕೊಟ್ಟಿದ್ದೇವೆ, ಅದ್ರಲ್ಲೂ ಏನು ಚೇಂಜಸ್ ಆಗಿಲ್ಲ. ಪ್ರತಿ ವರ್ಷನೂ ಇದ್ ಮಾಡ್ತಾ ಇರ್ತೇವೆ. ನನ್ನ ತಂದೆಯವರು ಏನ್ ಹೇಳಿದ್ದಾರೆ ಆ ಮಾತಿಗೆ ನಾವು ಇವತ್ತು ಬದ್ಧರಿದ್ದೇವೆ ಅಂತ ಎರಡ್ ಮಾತು ಹೇಳಿ.